ಎಲ್ಲ ರೈಲ್ವೆ ಅಧಿಕಾರಿಗಳಿಗೆ ವಿಶೇಷವಾಗಿ ನನ್ನ ನಮಸ್ಕಾರಗಳು. ಕರ್ನಾಟಕ ರಕ್ಷಣಾ ವೇದಿಕೆ ಕರ್ನಾಟಕ, ಕನ್ನಡ, ಕನ್ನಡಿಗ, ಕನ್ನಡದ ನೆಲ ಜಲ, ಕನ್ನಡದ ಮಕ್ಕಳ ಬದುಕು, ಭವಿಷ್ಯ, ಉದ್ಯೋಗದ ವಿಚಾರದಲ್ಲಿ ಸುಮಾರು ಇಪ್ಪತ್ತೇಳು ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬರ್ತಾ ಇದೆ. ರಾಜ್ಯ ಸರ್ಕಾರದ ಉದ್ಯಮ ಇರ್ಬೋದು, ಕೇಂದ್ರ ಸರ್ಕಾರದ ಉದ್ಯಮ ಇರ್ಬೋದು, ಎಲ್ಲ ಉದ್ಯಮಗಳಲ್ಲಿ ಕರ್ನಾಟಕದ ಮಕ್ಕಳಿಗೆ, ಈ ನೆಲದ ಮಕ್ಕಳಿಗೆ ಉದ್ಯೋಗ ಕೊಡಬೇಕು ಅಂತ ಹೇಳಿ ನಾವು ಇಪ್ಪತ್ತೇಳು ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನ ಮಾಡಿಕೊಂಡು ಬರ್ತಾ ಇದ್ದೀವಿ. ಭಾರತ ಅನ್ನೋದು ಭಾಷೆಯ ಆಧಾರದ ಮೇಲೆ ರಾಜ್ಯಗಳು ಆಗಿ, ಭಾಷೆ ರಾಜ್ಯಗಳೇ ಭಾರತದ ಒಂದು ಒಕ್ಕೂಟ. ಒಂದು ಹಿಂದಿ ಭಾರತ ಅಲ್ಲ, ಭಾರತ ಹಿಂದಿ ಭಾರತ ಅಲ್ಲ. ಭಾರತ ಅಖಂಡವಾಗಿ ಉಳಿಬೇಕು ಅನ್ನೋದಾದ್ರೆ ಎಲ್ಲ ಭಾಷೆಗಳನ್ನ ಸರಿಸಮಾನವಾಗಿ ತಗೊಂಡು ಹೋದಾಗ ಮಾತ್ರ ಭವಿಷ್ಯದ ಭಾರತ ಉಳಿಯುತ್ತೆ, ಅಖಂಡವಾದ ಭಾರತ ಉಳಿಯುತ್ತೆ, ಒಕ್ಕೂಟದ ಭಾರತ ಉಳಿಯುತ್ತೆ. ಸಾವಿರದ ಒಂಬೈನೂರ ಐವತ್ತಾರು ಇಡೀ ದೇಶದಲ್ಲಿ ಭಾಷೆಯ ಆಧಾರದ ಮೇಲೆ ಒಂದೊಂದು ಸ್ಟೇಟ್ ಆಯಿತು. ಆ ಆಧಾರದ ಮೇಲೆ ಒಕ್ಕೂಟದ ಭಾರತ ನಿರ್ಮಾಣ ಆದಂಥದ್ದು. ಈ ದೇಶದಲ್ಲಿ ಯಾವುದೂ ಅಧಿಕೃತವಾದಂತ ರಾಷ್ಟ್ರ ಭಾಷೆ ಅಂತಲೋ ಇಲ್ಲ ಕೇಂದ್ರ ಸರ್ಕಾರದ ಅಧಿಕೃತವಾದ ಭಾಷೆ ಅಂತ ಹೇಳಿ ಅಧಿಕೃತವಾಗಿ ಸಂವಿಧಾನಬದ್ಧವಾಗಿ ಯಾವ ಭಾಷೆಗೂ ಇಲ್ಲಿ ಆದ್ಯತೆ ಕೊಟ್ಟಿಲ್ಲ. ಭಾರತದ ಇಪ್ಪತ್ತೆರಡು ಭಾಷೆಗಳು ಈ ದೇಶದ ಸಂಪರ್ಕ ಭಾಷೆಗಳು ಅಂತ ಹೇಳಿ ತೀರ್ಮಾನವನ್ನು ಮಾಡುವಂಥದ್ದು. ಇತ್ತೀಚೆಗೆ ಏನಾಗಿದೆ, ಭಾರತ ಸರ್ಕಾರದ ಭಾರಿ ದೊಡ್ಡ ಉದ್ಯಮ ಅದು ರೈಲ್ವೆ ಉದ್ಯಮ. ಭಾರತ ಸರ್ಕಾರದ ಉದ್ಯಮ ದೊಡ್ಡ ಉದ್ಯಮ ಆಗಿರುವಂತಹ ರೈಲ್ವೆ ಇಲಾಖೆಯಲ್ಲಿ ಕೇವಲ ಉತ್ತರ ಭಾರತೀಯರನ್ನೇ ತಂದು ಇಲ್ಲಿ ಎಲ್ಲ ಉದ್ಯೋಗಗಳಿಗೆ ತುಂಬೋದಾದ್ರೆ ಈ ಭಾರತ, ಹಿಂದಿಯ ಭಾರತ ನಮಗೆ ಅಗತ್ಯ ಇದೆಯಾ ಅಂತ ಹೇಳಿ ನಮ್ಮನ್ನ ಕೆರಳಿಸುತ್ತೆ, ಕೆಣಕುತ್ತೆ, ಪ್ರಚೋದಿಸುತ್ತೆ. ಭಾರತ ಭಾರತ ಅನ್ನೋದು ಬಹುಭಾಷೆಗಳ, ಬಹು ಸಂಸ್ಕೃತಿಗಳ, ಬಹು ಆಚಾರ ವಿಚಾರಗಳ ಭಾರತವೇ ಹೊರತು ಒಂದು ಹಿಂದಿ ಭಾರತ ಅಲ್ಲ.
ಹಾಗಾದ್ರೆ ಕೇವಲ ಉತ್ತರ ಭಾರತೀಯರೇ ಬಂದು ಬಂದು ರೈಲ್ವೆ ಇಲಾಖೆಗಳಲ್ಲಿ, ಕೇಂದ್ರ ಸರ್ಕಾರದ ಇಲಾಖೆಗಳಲ್ಲಿ ಕೆಲಸ ಮಾಡೋದಾದ್ರೆ ದಕ್ಷಿಣ ಭಾರತವನ್ನ ಯಾವ ರೀತಿ ಪರಿಗಣಿಸ್ತಾ ಇದ್ದೀರಿ ಪರಿಗಣಿಸ್ತಾ ಇದ್ದೀರಿ ಭಾರತದೊಳಗಡೆ ಅನ್ನೋದು ನನ್ನ ಒಂದು ಪ್ರಶ್ನೆ. ಹಾಗಾಗಿ ಎರಡ್ ಸಾವಿರದ ಎಂಟರಲ್ಲಿ ಇದೇ ರೈಲ್ವೆ ಇಲಾಖೆಯಲ್ಲಿ ನಾಲ್ಕು ಸಾವಿರದ ಏಳ್ನೂರ ಒಂದು ಪೋಸ್ಟಿಂಗ್ ಉದ್ಯೋಗ ವಿಚಾರದಲ್ಲಿ ಒಂದು ಬಾರಿ ದೊಡ್ಡ ಚಳವಳಿ, ಎರಡು ವರ್ಷಗಳ ಕಾಲ ನಾವು ಚಳವಳಿ ಮಾಡುದು. ಇಲ್ಲಿಯ ಯಾವುದೇ ರೈಲ್ವೆಯ ಉದ್ಯೋಗ ಪರೀಕ್ಷೆಗಳನ್ನು ಮಾಡುವಾಗ ಸ್ಥಳೀಯ ಭಾಷೆಗೆ ಆದ್ಯತೆ ಕೊಡಬೇಕು, ರಾಜ್ಯ ಭಾಷೆಗೆ ಆದ್ಯತೆ ಕೊಡಬೇಕು ಅಂತ ಹೇಳಿ ಎರಡು ವರ್ಷಗಳ ಕಾಲ ನಾವು ನಿರಂತರ ಹೋರಾಟ ಮಾಡಿ, ಅವತ್ತು ಕೇಂದ್ರದಲ್ಲಿ ರೈಲ್ವೆ ಸಚಿವರಾಗಿದ್ದಂತ ಲಾಲೂ ಪ್ರಸಾದ್ ಯಾದವ್ ಅವತ್ತು ಇಲ್ಲಿ ನಾಲ್ಕು ಸಾವಿರದ ಏಳ್ನೂರ ಒಂದು ಡಿ ಗ್ರೂಪ್ ಉದ್ಯೋಗಕ್ಕೆ ವಿಶೇಷವಾಗಿ ಬಿಹಾರದಿಂದ ಮೂರು ಸಾವಿರ ಜನರನ್ನ ಬೆಂಗಳೂರು ಕರ್ಕೊಂಡು ಬಂದ್ರು. ಮೂರು ಸಾವಿರ ಜನ ನಮ್ಮ ಹುಬ್ಬಳ್ಳಿ, ಮೈಸೂರು ಮತ್ತು ಬೆಂಗಳೂರು ವಲಯಗಳಲ್ಲಿ ಪರೀಕ್ಷೆ ಮಾಡುವಂಥದ್ದು. ಆಗ ನಾವು ಪರೀಕ್ಷೆ ಮಾಡಲಿಕ್ಕೆ ಬಿಡ್ಲಿಲ್ಲ. ಕನಿಷ್ಠ ಡಿ ಗ್ರೂಪ್ ನಲ್ಲೂ ಕನ್ನಡಿಗರಿಗೆ ಉದ್ಯೋಗ ಸಿಗಲ್ಲ ಅನ್ನೋದಾದ್ರೆ ಮತ್ತೆ ನಾವು ಈ ಭಾರತದ ಪ್ರಜೆಗಳು ಅಂತ ಹೇಳ್ಕೋಬಹುದಾ ಅನ್ನೋ ಪ್ರಶ್ನೆಯನ್ನ ಅವತ್ತು ನಾವು ಮುಂದೆ ಇಟ್ಟಾಗ, ಆಗ ಆ ಪರೀಕ್ಷೆ ಎರಡು ವರ್ಷ ನಡೆಸಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಬಿಟ್ಟಿರ್ಲಿಲ್ಲ. ಎರಡು ವರ್ಷದ ನಂತರ ಕೇಂದ್ರದಲ್ಲಿ ಮಮತಾ ಬ್ಯಾನರ್ಜಿ ರೈಲ್ವೆ ಸಚಿವರಾದಾಗ ಅವರು ಕೇಳ್ತಾರೆ, ಕರ್ನಾಟಕದ ನಾಲ್ಕು ಸಾವಿರದ ಏಳ್ನೂರ ಒಂದು ಉದ್ಯೋಗದಲ್ಲಿ ಯಾಕೆ ಪರೀಕ್ಷೆ ನಡೆದಿಲ್ಲ, ಏನ್ ಸಮಸ್ಯೆ ಅಂದಾಗ ಅವರು ಅಲ್ಲಿ ಅಧಿಕಾರಿಗಳು ಅವ್ರ ಗಮನಕ್ಕೆ ತರ್ತಾರೆ, ಕರ್ನಾಟಕದಲ್ಲಿ ಕೆ ಆರ್ ವಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡದಲ್ಲಿ ಪರೀಕ್ಷೆಗೆ ಅವಕಾಶ ಸಿಗ್ಬೇಕು, ರೈಲ್ವೆ ಇಲಾಖೆಯ ಎಲ್ಲ ಪರೀಕ್ಷೆಗಳಲ್ಲಿ ಕನ್ನಡದಲ್ಲೂ ಬರೀಲಿಕ್ಕೆ ಅವಕಾಶ ಸಿಗ್ಬೇಕು ಅನ್ನುವ ಒತ್ತಾಯದಿಂದಾಗಿ ಅವರು ಇಲ್ಲಿವರೆಗೂ ರೈಲ್ವೆ ಪರೀಕ್ಷೆಯನ್ನು ಕರ್ನಾಟಕದಲ್ಲಿ ನಡೆಸಲಿಕ್ಕೆ ಬಿಟ್ಟಿಲ್ಲ ಅಂದಾಗ ಆಗ ಮಮತಾ ಬ್ಯಾನರ್ಜಿ ಹೇಳ್ತಾರೆ, ಹೌದು, ಅವರು ಕೇಳೋದ್ರಲ್ಲಿ ಅರ್ಥ ಇದೆ. ಯಾಕೆ ಕೇವಲ ಹಿಂದಿಯನ್ನ, ಇನ್ಯಾವುದೋ ಪರಕೀಯ ಇಂಗ್ಲಿಷ್ ಅನ್ನ ನಮ್ಮ ಮಕ್ಕಳು ಅವತ್ತಿನ ಕಾಲಕ್ಕೆ ಡಿ ಗ್ರೂಪ್ ಎಂಟನೇ ಕ್ಲಾಸ್ ಪಾಸ್ ಆಗಿರುವಂತ, ಏಟ್ ಸ್ಟ್ಯಾಂಡರ್ಡ್ ಪಾಸ್ ಆಗಿರುವಂತ ಡಿ ಗ್ರೂಪ್ ನ ಪರೀಕ್ಷೆ ಬರೀಲಿಕ್ಕೆ ನೀವು ಹಿಂದಿ ಇಂಗ್ಲಿಷ್ ನಲ್ಲಿ ಪ್ರಶ್ನೆ ಪತ್ರಿಕೆ ಕೊಟ್ರೆ ನಮ್ಮ ಕರ್ನಾಟಕದ ಮಕ್ಕಳು ಯಾಕೆ ಪರೀಕ್ಷೆ ಬರೀತಾರೆ, ಯಾಕೆ ಉದ್ಯೋಗವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ? ಯಾಕೆ ಆ ಅನುಕೂಲಗಳು, ಯಾಕೆ ಹಿಂದಿ ಇಂಗ್ಲಿಷ್ ಅಂದ್ರೆ ನಾರ್ತಿಗಳು ಏನು ಉತ್ತರ ಭಾರತೀಯರೇನಿದ್ದೀರಿ ನೀವು, ನಿಮಗೆ ಅನುಕೂಲ ಆಗಲಿ ಅಂತ ಹೇಳಿ ಹಿಂದಿ ಇಂಗ್ಲಿಷ್ ನ ಮುಂದೆ ಇಟ್ಕೊಂಡು ಪರೀಕ್ಷೆ ಮಾಡೋದಾದ್ರೆ ನಾವು ಕರ್ನಾಟಕ ರೈಲ್ವೆ ಇಲಾಖೆಯಲ್ಲಿ ಯಾವುದೇ ಪರೀಕ್ಷೆಗಳನ್ನ ನಡೆಸಲಿಕ್ಕೆ ಬಿಡಲ್ಲ ಅನ್ನುವ ಮಾತನ್ನು ಹೇಳಿದಾಗ ಅವತ್ತು ಮಮತಾ ಬ್ಯಾನರ್ಜಿ ಅವರು ಹೇಳ್ತಾರೆ, ಸರಿ ಇದೆ, ಇನ್ನು ಮೇಲೆ ಭಾರತದ ಎಲ್ಲ ರಾಜ್ಯ ಭಾಷೆಗಳಲ್ಲೂ ರೈಲ್ವೆ ಇಲಾಖೆಯ ಪರೀಕ್ಷೆಗಳು ಆಗ್ಬೇಕು ಅಂತ ಆದೇಶ ಮಾಡ್ತಾರೆ. ಅದಾದ ಮೇಲೆ ಡಿ ಗ್ರೂಪ್ ಎರಡ್ ಸಾವಿರದ ಎಂಟರಲ್ಲಿ ನಾಲ್ಕು ಸಾವಿರದ ಏಳ್ನೂರ ಒಂದು ಉದ್ಯೋಗದಲ್ಲಿ ಕನ್ನಡದಲ್ಲಿ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ಮೂರ್ ಸಾವಿರದ ಎಂಟುನೂರು ಜನ ಕನ್ನಡಿಗರು ಡಿ ಗ್ರೂಪಿಗೆ ಆಯ್ಕೆ ಆಗ್ತಾರೆ. ಹೀಗೆ ನಡ್ಕೊಂಡು ಬರ್ತಿದ್ದಂತ ಇತ್ತೀಚಿನ ವರ್ಷಗಳಲ್ಲಿ ಮತ್ತೆ ಶುರುವಾಯಿತು ಹಿಂದಿ ಇಂಗ್ಲಿಷ್ ನಲ್ಲಿ ಪರೀಕ್ಷೆ ಬರೆಯಲು. ಇತ್ತೀಚೆಗೆ ಎಂಟು ಪರೀಕ್ಷೆಗಳು ನಡೆದಿದೆ. ಎಂಟು ಪರೀಕ್ಷೆ ಪ್ರಶ್ನೆ ಪತ್ರಿಕೆ ನಮಗೆ ತಲುಪಿದೆ. ಆ ಎಂಟು ಪ್ರಶ್ನೆ ಪತ್ರಿಕೆಯು ಬರೀ ಹಿಂದಿ ಇಂಗ್ಲಿಷ್ ಇದೆ ಹೊರತು ಎಲ್ಲೂ ಕನ್ನಡಕ್ಕೆ ಆದ್ಯತೆ ಇಲ್ಲ. ಕೇಂದ್ರ ಸರ್ಕಾರದ ಉದ್ಯಮಗಳಲ್ಲಿ, ಇಲಾಖೆಗಳಲ್ಲಿ ಏನು ನಾವು ಪ್ರಶ್ನೆ ಮಾಡಿದ್ದು ಹಿಂದೆಲ್ಲ ತ್ರಿಭಾಷಾ ಸೂತ್ರ ಅನುಷ್ಠಾನಗೊಳಿಸಬೇಕು ಅಂದಾಗ ಕೇಂದ್ರ ಸರ್ಕಾರದ ಇಲಾಖೆಯಲ್ಲಿ ತ್ರಿಭಾಷಾ ಸೂತ್ರ ಅನುಷ್ಠಾನಕ್ಕೆ ಬಂದಂಥದ್ದು. ತ್ರಿಭಾಷಾ ಅಂದ್ರೆ ಯಾವುದು? ಕನ್ನಡ, ಇಂಗ್ಲಿಷು, ಹಿಂದಿಯನ್ನ ಬಳಸ್ಕೋಬಹುದು ಅನ್ನೋದು ಅವತ್ತು ಒಪ್ಕೊಂಡಂಥದ್ದು. ಅದಾದ ನಂತರ ಕರ್ನಾಟಕ ಕರ್ನಾಟಕವನ್ನು ಹೊರತುಪಡಿಸಿ ಬೇರೆ ಸ್ಟೇಟ್ಗಳಲ್ಲಿ ದ್ವಿಭಾಷಾ ಸೂತ್ರ ಜಾರಿಗೆ ತಂದು, ದ್ವಿಭಾಷಾ ಸೂತ್ರ ಜಾರಿ ತಂದಿದ್ದೇನು? ಮಹಾರಾಷ್ಟ್ರದಲ್ಲಿ ಮರಾಠಿ ಇಂಗ್ಲಿಷ್ ನಲ್ಲಿ ಪರೀಕ್ಷೆ ಬರೀಬಹುದು, ಆಂಧ್ರದಲ್ಲಿ ತೆಲುಗು ಮತ್ತು ಇಂಗ್ಲಿಷ್ ನಲ್ಲಿ ಪರೀಕ್ಷೆ ಬರೀಬಹುದು, ತಮಿಳುನಾಡಲ್ಲಿ ತಮಿಳು ಮತ್ತು ಇಂಗ್ಲಿಷ್ ನಲ್ಲಿ ಬರೀಬಹುದು ಹೊರತು ಅಲ್ಲಿ ಎಲ್ಲೂ ಹಿಂದಿಗೆ ಅವಕಾಶ ಕೊಡ್ಲಿಲ್ಲ. ಹಾಗಿರುವಾಗ ಈಗ ಇತ್ತೀಚೆಗೆ ಬಹುಶಃ ಹನ್ನೊಂದು ಇರ್ಬೋದು, ಡಿಸೆಂಬರ್ ಹನ್ನೊಂದು ಒಂದು ಅಧಿಸೂಚನೆ ರೈಲ್ವೆ ಇಲಾಖೆ ಹೊರಗಡೆ ಬಂತು. ಆ ಸಂದರ್ಭದಲ್ಲಿ ಮೈಸೂರಿನಲ್ಲಿ ತ್ರಿಭಾಷಾ ಸೂತ್ರ ಅಂದ್ರೆ ಕನ್ನಡವನ್ನ ಪರೀಕ್ಷೆ ಬರಿಬಹುದು, ಹುಬ್ಬಳ್ಳಿಯಲ್ಲಿ ತ್ರಿಭಾಷಾ ಸೂತ್ರ ಕನ್ನಡ ಬರಿಬಹುದು, ಆದ್ರೆ ಬೆಂಗಳೂರಿನಲ್ಲಿ ಹಾಕಿ ಕನ್ನಡ ಬರೀಲಿಕ್ಕೆ ಅವಕಾಶ ಇಲ್ಲ. ಈ ತಾರತಮ್ಯವನ್ನ ಕರ್ನಾಟಕದಲ್ಲಿ ನೀವು ಮಾಡೋದಾದ್ರೆ ಪ್ರಾದೇಶಿಕವಾದಂತ ಘರ್ಷಣೆಗೆ ನೀವು ಅವಕಾಶ ಮಾಡಿಕೊಡ್ತಾ ಇದ್ದೀರಿ, ಭಾರತ ಒಕ್ಕೂಟವನ್ನು ಒಡೆಯುವ ತಂತ್ರ ಕುತಂತ್ರವನ್ನ ಮಾಡ್ತಾ ಇದ್ದೀರಿ ಹಿಂದಿ ರಾಜ್ಯದಿಂದ ಬಂದಂತ ಅಧಿಕಾರಿಗಳು ಅನ್ನೋದು ನಮ್ಮನ್ನ ಕನ್ನಡಿಗರನ್ನ ಕಾಡುವಂತ ಪ್ರಶ್ನೆ. ಹಾಗಾಗಿ ನಿಮ್ಮ ಯಾವುದೇ ರೈಲ್ವೆ ಇಲಾಖೆಗಳು ಪರೀಕ್ಷೆ ಆಗ್ಬೇಕು ಅನ್ನೋದಾದ್ರೆ ಕನ್ನಡದಲ್ಲೂ ಪ್ರಶ್ನಾ ಪತ್ರಿಕೆ ಇದ್ದಾಗ ಮಾತ್ರ ನಿಮ್ಮ ರೈಲ್ವೆ ಇಲಾಖೆಯನ್ನ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಕೊಡ್ತೀವಿ. ಇಲ್ಲದೆ ಹೋದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಜನವರಿ ಒಂದರಿಂದ ಇಡೀ ರಾಜ್ಯದಲ್ಲಿ ರೈಲ್ವೆ ಇಲಾಖೆ ಮತ್ತು ಕೇಂದ್ರ ಸರ್ಕಾರದ ಇಲಾಖೆಗಳ ವಿರುದ್ಧ ಭಾರಿ ದೊಡ್ಡ ಹೋರಾಟಕ್ಕೆ ನಾವು ಸಜ್ಜಾಗಿದ್ದೀವಿ. ಇಲ್ಲಿ ಯಾವ ಹಿಂದಿ ವಾದಗಳು ಸಹ ಕೆಲಸ ಮಾಡಕ್ ಬಿಡಲ್ಲ ಅನ್ನೋದನ್ನ ನಾವು ನಿನ್ನ ತೀರ್ಮಾನ ಮಾಡಿದ್ವಿ. ಹಂಗ ಆಗೋದು ಬೇಡ ಅನ್ನೋದಾದ್ರೆ ಬಹುಶಃ ನಿಮ್ಗೆಲ್ಲ ಒಂದು ಭ್ರಮೆ ಇರ್ಬೋದು, ಹಿಂದಿ ರಾಷ್ಟ್ರ ಭಾಷೆ ಅಂತ. ಹಿಂದಿ ರಾಷ್ಟ್ರ ಭಾಷೆ ಅಂತ ಎಲ್ಲೂ ಅಧಿಕೃತವಾಗಿ ದಾಖಲೆಯೂ ಇಲ್ಲ. ಸಂವಿಧಾನಬದ್ಧವಾದಂತ ಹಿಂದಿ ರಾಷ್ಟ್ರ ಭಾಷೆ ಅಂತ ಯಾರು ಘೋಷಣೆಯೂ ಮಾಡಿಲ್ಲ. ಇತ್ತೀಚಿನ ಗುಜರಾತ್ ಹೈಕೋರ್ಟ್ ಒಂದು ತೀರ್ಪನ್ನ ಕೊಟ್ಟು, ಏನ್ ತೀರ್ಪು ಕೊಟ್ಟು? ಗುಜರಾತಿನ ಒಬ್ಬ ಉದ್ಯಮಿ ಗುಜರಾತ್ ಅಲ್ಲಿ ಪ್ರಾಡಕ್ಟ್ ಆಗುವ ಎಲ್ಲ ಪ್ರಾಡಕ್ಟ್ಗಳ ಪ್ಯಾಕೆಟ್ಗಳ ಮೇಲೆ ನೀವು ಹಿಂದಿ ರಾಷ್ಟ್ರಭಾಷೆ ಅಂತ ಮುದ್ರಿಸ್ಬೇಕು ಅಂದಾಗ ಅಲ್ಲಿಯ ಹೈಕೋರ್ಟ್ ಚೀಮರಿ ಹಾಕ್ತು. ಆ ಸಾರ್ವಜನಿಕ ಅರ್ಜಿ ಹಾಕಿದಂತ ಒಬ್ಬ ಉದ್ಯಮಿಗೆ ಕೇಳ್ತು, ಹಿಂದಿ ರಾಷ್ಟ್ರಭಾಷೆ ಅಂತ ಅಧಿಕೃತವಾಗಿ ಸಂವಿಧಾನಬದ್ಧವಾಗಿ ಎಲ್ಲಿ ಘೋಷಣೆ ಆಗಿದೆ, ಯಾವ್ದಾದ್ರು ದಾಖಲೆ ಇದ್ರೆ ಕೊಡಿ ಅಂತ. ಆಗ ಕೊಡ್ಲಿಕ್ಕೆ ಆದಾಗ ಆ ಆ ಉದ್ಯಮಿಗೆ ಹೈಕೋರ್ಟ್ ಫೈನ್ ಹಾಕಿ ಅರ್ಜಿ ವಾಪಸ್ ತಗೊಳಕ್ ಹೇಳಿ. ಹೀಗಿರುವಾಗ ಎಷ್ಟೋ ಜನ ನಮ್ಮ ಉತ್ತರ ಭಾರತದಿಂದ ಬಂದಂತ ಅಧಿಕಾರಿಗಳು ಒಂದು ಭ್ರಮೆ ಇದೆ, ಹಿಂದಿ ರಾಷ್ಟ್ರಭಾಷೆ ಅಂತ. ಹಿಂದಿ ಯಾವತ್ತಿಗೂ ರಾಷ್ಟ್ರಭಾಷೆ ಆಗಿಲ್ಲ. ಯಾಕಂದ್ರೆ ಹಿಂದಿಗೆ ಆರ್ನೂರ ಏಳ್ನೂರು ವರ್ಷದ ಇತಿಹಾಸ, ಕನ್ನಡಕ್ಕೆ ಮೂರು ಸಾವಿರ ವರ್ಷದ ಇತಿಹಾಸ, ಎಂಟು ಜ್ಞಾನಪೀಠವನ್ನ ಪಡೆದಂತ ಭಾಷೆ ಕನ್ನಡ. ಹಾಗಾಗಿ ದಯವಿಟ್ಟು ನಮ್ಮ ಇಲ್ಲಿಯ ಅಧಿಕಾರಿಗಳಲ್ಲಿ ನನ್ನ ಮನವಿ ಏನು ಅಂದ್ರೆ, ಇವತ್ತು ನಮ್ಮ ತೇಜಸ್ವಿ ಸೂರ್ಯ, ನಮ್ಮ ರೈಲ್ವೆ ಸಚಿವರಾಗಿರುವಂತ, ಸ್ಟೇಟ್ ಸಚಿವರಾಗಿರುವಂತ ಸೋಮಣ್ಣ ಅವರು, ಮತ್ತೆ ಪಿ ಸಿ ಮೋಹನ್ ಅವರು, ಎಲ್ಲ ಕರ್ನಾಟಕದ ಎಂಪಿಗಳು ಇವತ್ತು ರೈಲ್ವೆ ಸಚಿವರನ್ನ ಭೇಟಿ ಮಾಡಿದ್ದಾರೆ. ಅಶ್ವಿನಿ ಆ ವೈಷ್ಣವಿ ಅವರನ್ನ ಭೇಟಿ ಮಾಡಿದ್ದಾರೆ.
ವಿಶ್ವಾಸ್.
ಈಗ ತಾನೇ ನನಗೆ ಸೋಮಣ್ಣ ಅವರು ಮಾತಾಡಿದ್ರು, ಮತ್ತೆ ಆ, ಸೂರ್ಯನು ಅವರೆಲ್ಲರೂ ಮಾತಾಡೋದು ನನ್ನ ಜೊತೆ. ಹಾಗಿರುವಾಗ ಇಲ್ಲಿ ಯಾವುದೇ ಪರೀಕ್ಷೆಗಳು ನಡೆಯುವಾಗ ಕನ್ನಡ ಭಾಷೆಯಲ್ಲೂ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಆಗಬೇಕು. ಅದು ಹೊರತುಪಡಿಸಿ ಕೇವಲ ಹಿಂದಿ ಇಂಗ್ಲಿಷ್ ನಲ್ಲಿ ಪರೀಕ್ಷೆ ಮಾಡ್ತೀವಿ ಅಂದ್ರೆ ಕರ್ನಾಟಕದಲ್ಲಿ ನಿಮ್ಮ ರೈಲ್ವೆ ಇಲಾಖೆಯನ್ನು ಉಳಿಸ್ಕೊಳ್ಳೋದು ಭಾರಿ ಕಷ್ಟ ಆಗುತ್ತೆ. ನಮ್ಮ ನಮ್ಮ ನೆಲದಲ್ಲಿ ನಮಗೆ ಬದುಕಿಲ್ಲ ಅನ್ನೋದಾದ್ರೆ, ನಮಗೆ ಉದ್ಯೋಗ ಸಿಗಲ್ಲ ಅನ್ನೋದಾದ್ರೆ, ಕನ್ನಡದಲ್ಲಿ ಪರೀಕ್ಷೆ ಬರೆಯುವ ಅವಕಾಶ ನಮ್ಮ ನೆಲದ ಮಕ್ಕಳಿಗೆ ಸಿಗಲ್ಲ ಅನ್ನೋದಾದ್ರೆ, ಯಾವುದೇ ಕಾರಣಕ್ಕೂ ರೈಲ್ವೆ ಇಲಾಖೆ ಕರ್ನಾಟಕದಲ್ಲಿ ಕೆಲಸ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಾವು ಭಾರತೀಯರು, ನಾವು ಭಾರತದ ಒಕ್ಕೂಟದಲ್ಲಿ ಇದ್ದೀವಿ, ನಮ್ಮನ್ನೇನು ಹೊರತಿಲ್ಲ. ಇವತ್ತು ನೀವು ಹುಬ್ಳಿಯಲ್ಲಿ ತ್ರಿಭಾಷಾ ಸೂತ್ರ, ಮೈಸೂರಲ್ಲಿ ತ್ರಿಭಾಷಾ ಸೂತ್ರ, ಬೆಂಗಳೂರಲ್ಲಿ ಮಾತ್ರ ದ್ವಿಭಾಷಾ ಸೂತ್ರ ಹಿಂದಿ ಇಂಗ್ಲಿಷ್ ಅನ್ನೋದಾದ್ರೆ, ಹಾಗಾದ್ರೆ ಬೆಂಗಳೂರಿನ ಕೇಂದ್ರಾಡಳಿತ ಪ್ರದೇಶ ಅಂತ ನೀವೇನಾದ್ರೂ ಘೋಷಣೆ ಮಾಡ್ಬಿಟ್ಟ ರೈಲ್ವೆ ಇಲಾಖೆ ಬೆಂಗಳೂರು ಕರ್ನಾಟಕದಲ್ಲಿ ಇಲ್ಲ ಅಂತ ಅನ್ಕೊಂಡ್ಬಿಟ್ರ? ಯಾವ ಉದ್ದೇಶ ಇಟ್ಕೊಂಡು ಅದನ್ನ ಮಾಡ್ತಾ ಇದ್ದ ತಾರತಮ್ಯ? ಹುಬ್ಳಿಗೊಂದು ನ್ಯಾಯ, ಮೈಸೂರಿಗೊಂದು ನ್ಯಾಯ, ಬೆಂಗಳೂರಿಗೊಂದು ನ್ಯಾಯ ಅಂತ ಅನ್ನೋದಾದ್ರೆ, ಬ್ರಿಟಿಷ್ನವ್ರು ಮಾಡ್ದಂಗೆ ಹಾ ಒಡೆದ ಹಾಳುವ ನೀತಿ ಯಾಕೆ ರೈಲ್ವೆ ಅಧಿಕಾರಿಗಳಿಗೆ ಬರ್ತಾ ಇದೆ? ಅದಕ್ಕೋಸ್ಕರ ನಾವು ಇವತ್ತು ಭಾರಿ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಸಜ್ಜಾಗಿದ್ವಿ ಹುಬ್ಬಳ್ಳಿ, ಮೈಸೂರು, ಇಲ್ಲಿ. ಆದ್ರೂ ನಮ್ಮ ಹಿರಿಯ ಅಧಿಕಾರಿಗಳು ಬೇಡ, ಒಂದು ನಿಯೋಗ ಭೇಟಿ ಮಾಡಬೇಕು ಅಂತ, ಮತ್ತು ರಾತ್ರಿ ಸೋಮಣ್ಣ ಮತ್ತೆ ಬೆಳಗಿನ ಸೋಮಣ್ಣ ನನಗೆ ರಿಕ್ವೆಸ್ಟ್ ಮಾಡಿಕೊಂಡ ಕಾರಣ ಒಂದು ನಿಯೋಗ ಅಂತ ಬಂದು ನಿಮಗೆ ಮನವಿಯನ್ನ ಕೊಡ್ತಾ ಇದ್ದೀನಿ.